ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಸ್ವಲ್ಪ ಮಳೆ ಬರ್ತಿದೆ ನೋಡಿ. ಇವಾಗ ಊರಿಂದ ಬಂದ್ವಲ್ಲ, ನಮ್ಮ ಮಗಳಿಗೆ ಸ್ವಲ್ಪ ಊಟ ಮಾಡ್ಸೋಣ ಅಂತೇಳಿ ಮುದ್ದೆ ಮತ್ತು ಮಾವಿನಕಾಯಿ ಚಟ್ನಿ ಮಾಡಿದ್ದೆ. ಅವಳಿಗೆ ಸ್ವಲ್ಪ ಜ್ವರ ಬಂದಿತ್ತು, ಅದಕ್ಕೆ ಮುದ್ದೆ ಊಟ ಮಾಡ್ಸೋಣ ಅಂತ. ಅವಳು ಏನು ಮಾಡಿದರು ಮುದ್ದೆ ಬೇಡ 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 ಅಂತ ಹೇಳ್ತಿದ್ಲು. ಹಂಗಂದ್ರೆ ಟ್ರೈ ಮಾಡ್ತಿದ್ದೆ ಊಟ ಮಾಡ್ಸೋಕ್ಕೆ. ಅವಳು ಏನಾದರೂ ಊಟ ಮಾಡಲೇ ಇಲ್ಲ, ಬೇಡ ನನಗೆ ಅಂತ ಹೇಳ್ತಿದ್ಲು.
ಇಲ್ಲ ಇದು ಕೊಡಿ.
ಬರೀ ನೀರು ಕುಡಿತಾಳೆ ಜ್ವರ ಬಂದಿರೋದ್ರಿಂದ. ಇವಾಗ ಮನೆ ಎಲ್ಲ ಊರಿಗೆ ಹೋಗಿದ್ದೆಲ್ಲ ಹಂಗೆ ಬಿಟ್ಟೋಗಿದ್ದೆ ಎಲ್ಲ ನೋಡಿ, ಈ ರೀತಿ ಹರಡಿತ್ತು ಮನೆ. ಇದನ್ನೆಲ್ಲ ನೀಟ್ ಮಾಡಬೇಕು ಇವಾಗ. ಎಲ್ಲ ಇದನ್ನೆಲ್ಲ ಎತ್ತಿಡಬೇಕು.
ಶ್ರುತಿ, ಇಲ್ಲಿ ನೋಡಿ.
ನಮ್ಮ ಸಣ್ಣ ಮಗಳು ಸಖಿ ಅವತ್ತು ಆಟ ಆಡ್ಬೇಕಾದ್ರೆ ಎಲ್ಲ ಇಲ್ಲೇ ಬಿಟ್ಟೋಗಿದ್ಲು.
ಇಲ್ಲಿ ನೋಡಿ ನನ್ನ.
ಇವಳು ಇವಾಗ ದೊಡ್ಡವಳು ಬಂದು ಆಟ ಆಡ್ತಿದ್ದಾಳೆ ಇದ್ರಾಗೆ. ಸಣ್ಣ ಮಗು ಸಖಿನ ನಾವು ಅಲ್ಲೇ ಊರಲ್ಲೇ ಬಿಟ್ಟು ಬಂದಿದ್ದೀವಿ. ಇವಾಗ ಇವಳು ಆಟ ಆಡ್ತಿದ್ಲು.
ಡ್ಯಾನ್ಸ್ ಮಾಡು.
ಎಲ್ಲ ಎತ್ತಿಟ್ಟು ಕಸ ಹೊಡಿಯೋಣ ಅಂತ ಮನೆಯೆಲ್ಲ ತುಂಬ ಹರಡ್ಬಿಟ್ಟಿತ್ತು. ನೋಡಿರಿ ಯಾವ ರೀತಿ ಹರಡೈತೆ ಅಂತ ತೋರಿಸ್ತೀನಿ. ಎಲ್ಲ ಊರಿಗೆ ಹೋಗೋ ಅರ್ಜೆಂಟಲ್ಲಿ ಹಂಗೆ ಬಿಟ್ಟೋಗಿದ್ವಿ, ಕ್ಲೀನ್ ಮಾಡೋಗಿರಲಿಲ್ಲ. ಇವಾಗೆಲ್ಲ ನೀಟ್ ಮಾಡಬೇಕು ಅಷ್ಟೂ. ನೋಡಿರಿ ಇಲ್ಲಿ ಮಂಚ ತುಂಬ ಎಲ್ಲ ಹರಡೈತೆ, ಮನೆಗೆಲ್ಲ ಕಸ ಎಲ್ಲ ಹೊಡಿಬೇಕು. ಇಲ್ಲಂತೂ ಟೇಬಲ್ ಮೇಲಂತೂ ಹಣ್ಣು, ಬಿಸ್ಕೆಟು, ಬ್ರೆಡ್ಡು ಎಲ್ಲ ಹಂಗೆ ಇಟ್ಬಿಟ್ಟಿದ್ದಾರೆ. ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ಅವತ್ತು ಪೂಜೆ ಬೇರೆ ಇತ್ತು, ಪೂಜೆ ಆಗೋದೇ ಲೇಟ್ ಆಯಿತು. ಅದೇ ಮಗಳು ನೋಡಬೇಕು ಅಂತೇಳಿ ಹಂಗೆ ಎಲ್ಲ ಬಿಟ್ಬಿಟ್ಟು ಹೋಗಿದ್ವಿ. ಇವಾಗ ಬಂದು ಎಲ್ಲ ಕ್ಲೀನ್ ಮಾಡಬೇಕು ಅಷ್ಟೂ. ಅದಕ್ಕೆ ಫಸ್ಟ್ ಇದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ ಊರಿಂದ ಬದನೆಕಾಯಿ ತಗೊಂಡು ಬಂದಿದ್ವಿ. ಅದನ್ನು ಹಂಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇದನ್ನೆಲ್ಲ ಫಸ್ಟು ಎತ್ತಿಟ್ಬಿಟ್ರೆ ಕೆಲಸ ಮುಗಿಯುತ್ತೆ, ಆಮೇಲೆಲ್ಲ ಕಸ ಹೊಡಿಯೋಕ್ಕೆ ಈಸಿ ಆಗುತ್ತೆ ಅಂತ. ಎಲ್ಲ ನೀಟಾಯಿತು ಇದು. ನೋಡಿರಿ, ಇದು ಸ್ವಲ್ಪ ಭಾರಿ ಮಕ್ಕಳು ಇದ್ದ ಇದ್ದಿದ್ದ ಮನೆಯಲ್ಲಿ ಈ ಥರ ಎಲ್ಲ ಗಲೀಜು ಮಾಡೋದು ಸಹಜ. ನಮ್ಮ ಮನೇಲೂ ಅಷ್ಟೇ. ನೋಡಿರಿ ಇಲ್ಲಿ ಎಲ್ಲ ಹಂಗೆ ಬಿಟ್ಬಿಟ್ಟು ಹೋಗಿದ್ದಾರೆ ಹಣ್ಣು ಎಲ್ಲ. ಎಲ್ಲ ಇದು ಕ್ಲೀನ್ ಆಯಿತು ಟೇಬಲೆಲ್ಲ. ಇವಾಗ ಇಲ್ಲಿಂದ ಕಸ ಹೊಡಿತಾ ಇದ್ದೀನಿ. ಕಸ ಹೊಡೆದ್ಬಿಟ್ರೆ ಕೆಲಸ ಕಮ್ಮಿ ಆಗಿಬಿಡುತ್ತೆ. ಎಲ್ಲ ನೀಟಾಗಿ ಮನೆ ಫಸ್ಟ್ ನೀಟಾಗಿದ್ದರೆ ಏನು ಕೆಲಸ ಮಾಡೋಕ್ಕೂ ಈಸಿ ಆಗುತ್ತೆ. ಊರಿಗೆ ಹೋಗೋದ್ರಿಂದ ಶೀತ ಆಗ್ಬಿಟ್ಟಿದೆ. ನಮ್ಮ ಮಗಳು ಸೈಕಲಲ್ಲಿ ಆಟ ಆಡಿಸ್ಬರ್ರಿ ಅಂತ ಕರೀತಿದ್ಲು ಅವ್ರ ಅಪ್ಪಾಜಿನ. ನೋಡು, ಗಾಡೀಲಿತ್ತು ಅವಳ ಸೈಕಲ್ಲು, ಅದನ್ನೇ ತಗೊಳಕ್ಕೆ ಹೋಗಿದ್ದಾರೆ ಅವಳಿಗೆ ಆಟ ಆಡ್ಸೋಕ್ಕೆ. ಇಲ್ಲ, ಅವಳು ಬಂದಾಗ ಮಾತ್ರನೇ ಆಟ ಆಡೋದು, ಅದ್ರಾಗ ಯಾರೂ ಆಟ ಆಡೋಲ್ಲ. ಅವಳು ಊರಿಂದ ಬಂದಮೇಲೆ ಅದೊಂದು ಸಲ ಕೇಳ್ತಾಳೆ ಆಟ ಆಡೋಕ್ಕೆ. ಅದಕ್ಕೆ ತಕ್ಕೊಂಡು ಕೊಟ್ವಿ ಅವಳಿಗೆ ಆಡೋಕ್ಕೆ, ರೋಡಲ್ಲಿ ಬಿಟ್ವಿ.
ಶ್ರುತಿ, ಕುತ್ಕ.
ಅವಳು ಅವಳಿಗೆ ಹೊಡಿಯೋಕೆ ಬರಲ್ವಲ್ಲ, ನೀವೇ ದೆಬ್ರಿ ಅಂತ ಹೇಳ್ತಿದ್ಲು ಸೈಕಲ್ನ, ಆಟ ಆಡಿಸ್ರಿ ಅಂತ. ಅದಕ್ಕೆ ಏನೋ ನೋಡ್ತಿದ್ವಿ. ತುಳಿ ತುಳಿ ಅಂತ ಹೇಳ್ತಿತ್ತು ಅವರಪ್ಪ. ಅವಳಿಗೆ ಬರ್ತಿರ್ಲಿಲ್ಲ, ಹಂಗೆ ಸುಮ್ಮನೆ ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಹೋಗ್ತಿದ್ಲು.
ನೋಡ್ರಿ ಯಾವ ರೀತಿ ಹೋಗ್ತಿದ್ದಾಳೆ ಅಂತ. ನಮ್ಮ ಮನೆ ಮುಂದೆ ರೋಡ್ ಐತೆ, ರೋಡಲ್ಲಿ ಸ್ವಲ್ಪ ಆಟ ಆಡ್ಸೋಣ ಅಂತೇಳಿ ಕರ್ಕೊಂಡು ಬಂದ್ವಿ.
ತುಳಿ ಅಮ್ಮ.
ಇಲ್ಲಿ ಸಮೋಸ ಬಂದಿದ್ದು ನಮ್ಮೂರಲ್ಲಿ ಮಾರ್ತಾರೆ ಹಂಗೆ.
ಈ ಬರುತ್ತೆ ಬಸ್ಸಿಗೆ ನಾವು ಬೈಕಾಗ ಬಂದ್ವಿ.
ಅದಕ್ಕೆ ಸಮೋಸ ಕೊಡಿಸು ಅಂತ ಹೇಳಿದ್ಕೆ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಿದ್ದಾರೆ ಅವಳಿಗೆ ಕೊಡ್ಸೋಕ್ಕೆ. ನೋಡ್ರಿ ಅಲ್ಲಿ ಹೋಗ್ತಾ ಇದ್ದಾರೆ. ಕರ್ಕೊಂಡು ಬಂದರು, ಅವಳಿಗೊಂದು ನನಗೊಂದು. ಅವಳೇನು ತಿನ್ನಲ್ಲ, ಸುಮ್ಮನೆ ಆಸೆ ಕೇಳ್ತಾಳೆ, ಅಮ್ಮ ಕೊಡಿಸ್ರಿ ಅಂತ ಸುಮ್ಮನೆ ಕೊಡಿಸ್ದೆ. ಅದ್ರಾಗ ಒಂದು ಕಾಲು ಭಾಗನೂ ಅವಳು ತಿನ್ನಲಿಲ್ಲ. ಸೈಕಲಲ್ಲಿ ಶೆಲ್ ಹೋಗಿತ್ತು. ಆ ಶೆಲ್ಲಿದ್ದರೆ ಹಾಡು ಬರುತ್ತೆ, ಲೈಟ್ ಬರುತ್ತೆ. ಹಾಡು ಬರ್ತಿಲ್ಲ, ಲೈಟ್ ಬರ್ತಿಲ್ಲ ಅಂತಂತಿದ್ಲು. ಅದಕ್ಕೆ ರೆಡಿ ಮಾಡ್ತಿದ್ರು ಅವರಪ್ಪ. ಇನ್ನು ನೈಟು ಊಟಕ್ಕೆ ಚಪಾತಿ ಮತ್ತು ಬಜ್ಜಿ, ಬದನೆಕಾಯಿ ಬಜ್ಜಿ, ಕಡಲೆ ಬೀಜ ಎಲ್ಲ ಹಾಕಿ ಮಾಡ್ತಾರಲ್ಲ, ಅದನ್ನು ಒಂದಿನ ಶೇರ್ ಮಾಡ್ತೀನಿ ರೆಸಿಪಿನ. ಇದು ಚಪಾತಿ ತಿಂದು ಇವಳು ಮೊಬೈಲ್ ನೋಡ್ತಿದ್ಲು ಮಲ್ಗೋಕ್ಕೆ. ಮೊಬೈಲ್ ಕೊಟ್ರೇ ಊಟ ಮಾಡೋದು. ಮಂಚ ಎಲ್ಲ ರೆಡಿ ಮಾಡಿಬಿಟ್ಟು ಅವಳಲ್ಲಿ ಮಲಗಿಸ್ತಿದ್ದೆ. ಅವಳು ಅಳ್ತಿದ್ಲು, ನೀನು ಬಾ ನನ್ನ ಜೊತೆಗೆ ಮಲ್ಗೋಕ್ಕೆ ಅಂತ. ಅದಕ್ಕೆ ಇವಾಗ ಬೆಳಗ್ಗೆ ಎದ್ಮೇಲೆ ಊರಿಗೆ ಹೋಗೋಕೆ ರೆಡಿಯಾಗಿದ್ದಾಳೆ ಆಲ್ರೆಡಿ. ಊರಿಗೆ ಹೋಗ್ತೀನಿ ಅಂತ. ನಾನು ಫೋಟೋ ತೆಗಿಯಲು ತೆಗಿತಾ ಇದ್ದೀನಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.